ಒಂದು ಚಿಕ್ಕ ಪಟ್ಟಣ. ಅಲ್ಲಿ ಎರಡು ಬೇರೆ ಬೇರೆ ಲೋಕಗಳಿದ್ದವು. ಒಂದು ಲೋಕ ಹೊಳೆಯುವ ಮನೆಗಳು, ಕಾರುಗಳು, ಐಷಾರಾಮಿ ಜೀವನ. ಮತ್ತೊಂದು ಲೋಕ ಹಳೆಯ ಚಾವಣಿಯ ಮನೆ, ದಿನನಿತ್ಯದ ದುಡಿಮೆ, ಮಿತವಾದ ನಗು.
ಆ ಎರಡು ಲೋಕಗಳನ್ನು ಸೇರುವ ಒಂದು ಜಾಗ ಮಾತ್ರ ಇತ್ತು, ಅದು ಸರಕಾರಿ ಶಾಲೆ.
ಮೊದಲ ಭೇಟಿಯ ಕ್ಷಣ. ಅದೇ ಶಾಲೆಯ 5ನೇ ತರಗತಿಗೆ ಸೇರಿದ ದಿನ.
ಒಬ್ಬ ಹುಡುಗ, ಶುಚಿಯಾದ ಶರ್ಟು, ಹೊಸ ಬ್ಯಾಗು, ದುಬಾರಿ ಶೂ. ಅವನು ಅನಿರುದ್ಧ, ಪಟ್ಟಣದ ದೊಡ್ಡ ವ್ಯಾಪಾರಿಯ ಮಗ. ಮತ್ತೊಬ್ಬ ಹುಡುಗ, ಹಳೆಯ ಬಟ್ಟೆ, ತಿರಿದ ಬ್ಯಾಗ್, ನಯವಾಗದ ಚಪ್ಪಲಿ. ಅವನು ರಾಮು, ದಿನಾ ಕೂಲಿ ಕೆಲಸ ಮಾಡುವ ಬಡ ತಾಯಿ ತಂದೆಯ ಮಗ.
ಇವತ್ತಿನಿಂದ ನೀವಿಬ್ಬರೂ ಒಂದೇ ಬೆಂಚ್ನಲ್ಲಿ ಕೂತಿರಬೇಕು.
ಅನಿರುದ್ಧನಿಗೆ ಕ್ಷಣಕಾಲ ಅಸಹಜ ಅನ್ನಿಸಿತು. ರಾಮು ಮೌನವಾಗಿ ತಲೆಬಾಗಿಸಿ ಕೂತ. ಆ ಮೌನದಿಂದಲೇ ಅವರ ಗೆಳೆತನಕ್ಕೆ ಬೀಜ ಬಿತ್ತಲ್ಪಟ್ಟಿತು.
ಬೆಂಚಿನ ಗೆಳೆತನ. ರಾಮು ತುಂಬ ಚುರುಕು, ಪಾಠ ಚೆನ್ನಾಗಿ ಓದ್ತಿದ್ದ. ಆದ್ರೆ ಅವನ ಕೈಯಲ್ಲಿ ಪುಸ್ತಕಗಳು ಕಡಿಮೆ.
ಅನಿರುದ್ಧ ಬಳಿ ಎಲ್ಲವೂ ಇತ್ತು, ಆದರೆ ಓದಿನಲ್ಲಿ ಗಮನ ಕಡಿಮೆ.
ಒಂದು ದಿನ ರಾಮು ತನ್ನ ಪುಸ್ತಕವನ್ನೇ ಅನಿರುದ್ಧಿಗೆ ಕೊಡುತ್ತಾನೆ. "ನೀನು ಓದು, ನನಗೆ ನೆನಪಿದೆ" ಅಂತ ಹೇಳ್ತಾನೆ.
ಅನಿರುದ್ಧ ಅಚ್ಚರಿಯಾಗುತ್ತಾನೆ. ಮೊದಲ ಬಾರಿ ಯಾರೋ ಹಣವಿಲ್ಲದೆ ಹೃದಯದಿಂದ ಕೊಟ್ಟದ್ದು.
ಊಟದ ಸಮಯ. ಇಂಟರ್ವಲ್ ಹೊತ್ತಿಗೆ ಅನಿರುದ್ಧನ ಟಿಫಿನ್ ಬಾಕ್ಸ್ನಲ್ಲಿ 10 ರೀತಿ ತಿಂಡಿ. ರಾಮುವಿನ ಬಳಿ ತಣ್ಣಗೆ ಉಳಿದ ಅನ್ನ ಮತ್ತು ಚಟ್ನಿ.
"ನಾನು ಒಬ್ಬನೇ ತಿನ್ನೋದಕ್ಕೆ ಆಗಲ್ಲ, ನೀನು ಜೊತೆ ಬಾ." ಎರಡು ಲೋಕಗಳು ಒಂದೇ ಬಾಕ್ಸ್ನಲ್ಲಿ ಊಟ ಮಾಡಿತು.
ಮೊದಲ ನೋವು. ರಾಮು ಶಾಲೆಗೆ ಬಂದಿಲ್ಲ. ಅನಿರುದ್ಧನಿಗೆ ಏನೋ ಖಾಲಿ ಅನ್ನಿಸಿತು.
ಅಪ್ಪನಿಗೆ ಕೆಲಸ ಇಲ್ಲ, ಮನೆ ಬಾಡಿಗೆ ಕೊಡಲಾಗಿಲ್ಲ. ಅನಿರುದ್ಧ ಮೊದಲ ಬಾರಿ ಅರಿತುಕೊಂಡ, ದುಡ್ಡಿಲ್ಲದ ನೋವು ಎಷ್ಟು ಭಾರಿ ಅಂತ.
ಬೇರ್ಪಡುವ ಬೆದರಿಕೆ. ಅಪ್ಪ ಹೇಳ್ತಾರೆ ಕೆಲಸಕ್ಕೆ ಹೋಗಬೇಕು ಅಂತ.
ಒಂದು ಚಿಕ್ಕ ಕೈ, ಆದರೆ ದೊಡ್ಡ ಮನಸ್ಸು. ಮೊದಲ ಬಾರಿಗೆ ಹಣಕ್ಕಿಂತ ಗೆಳೆಯ ಮುಖ್ಯ ಆಯಿತು.
ರಾಮು ಮತ್ತೆ ಶಾಲೆಗೆ ಬಂತು. ಅನಿರುದ್ಧ ನಗಿದ. ರಾಮು ಮೌನವಾಗಿ ಕಣ್ಣೀರಿಟ್ಟ.
ಕಥೆ ಇಲ್ಲಿಗೆ ಮುಗಿಯುತ್ತದೆ, ಆದರೆ ಪ್ರಶ್ನೆ ಉಳಿಯುತ್ತದೆ: ಗೆಳೆತನಕ್ಕೆ ದುಡ್ಡು ಬೇಕಾ ಅಥವಾ ಹೃದಯ?